మనం లేకుంటే మీ బండి నెంబర్ అన్ని ఫోటోలు కొట్టుకున్నారు మా పిల్లలు. ఇక ఆపరేషన్ అయింది కదా మా అమ్మకు, ఇక అట్లా మేము లేకుంటే ఇక మొత్తం ఈడొచ్చి ఫోటో తీసినారంట. ఇక సోమవారం నాడు ఈడ సోమవారం నాడు ఎమ్మడు పడ్డాడంట మనము ఆయన మిన్నే అని.
ಮುಸ್ಲಿಂ ಹುಡುಗ್ರ ಮೇಲೆ ನಿಮಗೆ ಅನುಮಾನ?
మాకు అనుమానం.
ಮೇಡಮ್ ಅವರೇ, ನಾವು ಎಸ್ ಎಸ್ ಪಿ ಸಾಹೇಬ್ರ ಕಡೆ ಹೋಗಿದ್ದೇವೆ ಮೇಡಮ್ ಅವರೇ. ನಮ್ಮ ಜೈದೀನ್ ಸಮಾಜದವರು ಮತ್ತು ಇವ್ರು ನಮ್ಮ ಹುಡುಗರು ಅಶೋಕ್ ಅವರು, ನಾವು ಹೋಗಿ ಏನಾಯ್ತು ಸರ್, ಎಲ್ಲಿಗೆ ಏನಾಯ್ತು ಸರ್ ಅಂತ ಕೇಳಿದ್ರೆ, ಒಬ್ಬರು ಮಾತ್ರ ನಾವು ರೌಡಿ ಶೀಟ್ ಮಾಡಿಸಿವಪ್ಪ, ಅವಲ್ಲಿ ಮನೆ ಓಣೆಗೆ ಹೋಗಿ ಅಲ್ಲಿ ಗಲಾಟೆ ಮಾಡಿನಂತ, ಅದಕ್ಕೆ ಅವರು ಅಟ್ರಾಸಿಟಿ ಮಾಡಿವಂತ ಒಂದು ಹೇಳಿದ್ರು ಸರ್. ಹೇಳಿದ ಮೇಲೆ ಅವ್ರು ನ್ಯಾಯ ಹಂಗ್ರಿ ಅನ್ನಂದ್ರೆ ಅದನ್ನ ನಾವು ನ್ಯಾಯ ಇಸ್ಕೊಡೋದಕ್ಕೆ ನಾವು ಇದ್ದೀವಿ. ನಾವು ಆ ಪಕ್ಕ ಏನಾಗಿದೆ ಅನ್ನೋದನ್ನ ನಾವು ಡಿಟೇಲ್ ತಗೊಂತೀವಿ, ಪಿ ಎಂ ರಿಪೋರ್ಟ್ ಬಂದ್ಮೇಲೆ ತಗೊಂತೀವಿ, ಅದನ್ನ ಕ್ರಮ ತಗೊಂತೀವಿ ಅಂದ್ರೆ ಎಸ್ ಪಿ ಸಾಹೇಬ್ರು ನಮ್ಗೆ ಸಾಥ್ ಮಾಡ್ರ, ಒಳ್ಳೆ ಪೊಲೀಸರು ನಮ್ಗೆ ಸಾಥ್ ಮಾಡ್ರ. ಆದ್ರೆ ಅಲ್ಲಿ ಜನ ತಂದದ್ದು ಯಾರೋ ಒಂದು ಹುಡುಗ ಹೇಳೇನಂತ, ಯಾರು ಹುಡುಗ, ಯಾರು ಹೆಸ್ರು?
ಹಿರಿಯರು, ಊರಿನವ್ರು ಹಿರಿಯರು.
ಈಗ ಹೆಣ ತಗೊಂಬಂದ್ ಗಮನಕ್ಕೆ ಮುಂಚೆನೆ ಬಂದಿದೆ, ಅವರೇ ಬಂದಿರೋರು, ಈಗ ಅವರೇ ತಂದಿದ್ದಾರೆ, ಎಲ್ಲ ಅವ್ರಿಗೆ ಗೊತ್ತಿದೆ. ಅದೇನ್ ಪ್ರಾಥಮಿಕ ತನಿಖೆ ಎಲ್ಲ ಅವ್ರು ಮಾಡಿದ್ದಾರೆ. ಫರ್ದರ್ ಎಫ್ ಎಸ್ ಎಲ್ ಇಂದ ಅವ್ರಿಗೆ ರಿಪೋರ್ಟ್ ಬರ್ಬೇಕು. ಬಂದ್ಮೇಲೆ ಏನಾಗಿದೆ ಅಂತ ಸತ್ಯಾಸತ್ಯತೆಗಳು ಗೊತ್ತಾಗುತ್ತೆ. ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಇರಿ. ಆ ಈ ನೋವನ್ನ ಯಾರು ಬರ್ಸಕ್ಕಾಗಲ್ಲ. ಒಬ್ಬ ತಾಯಿಯಾಗಿ ಮಗಳನ್ನ ಕಳ್ಕೊಂಡಿದ್ದಾಳೆ, ಆ ಅವಳಿಗೆ ಎಷ್ಟು ನೋವಿದೆ.
ಇನ್ನೊಂದು ವಿಷಯ, ಒಬ್ರು ಮಾತಾಡಾಗ ಒಬ್ರು ಡಿಸ್ಟರ್ಬ್ ಮಾಡಬೇಡ್ರಿ.
ಮಾಡಬಾರ್ದು
ಅಣ್ಣ, ನೀನ್ ಮಾತಾಡೋಣ, ನೀನ್ ಮಾತಾಡೋದು, ಇನ್ನೊಬ್ರಿಗೆ ಅವಕಾಶ ಮಾಡ್ತೀನಿ.
ಮೇಡಮ್ ಅವರೇ.
ಎಷ್ಟು ಮಂದಿ ಹೇಳಿ.
ಮಾಡಿ ಈ ತರ ಅವ್ರಿಗೆ ಅಮಾಯಕರು ಗೊತ್ತಿಲ್ಲ, ಯಾರೊಬ್ರು ಫೋನ್ ಮಾಡ್ರೆ ಬಾಡಿಗಳು ಎತ್ಕೊಂಡು ಬಂದಾರ ಮನ ಮಾಡ್ಬೇಕಂತೇಳಿ ಯಾರ ಮತ್ತೆ ಕೇಳಿ ಬಂದ್ಬಿಟ್ರ ಅವರು. ಈಗ ನೋಡಿ ನೋಡಿದ್ರೆ ಮುಗ್ದ್ರ ಅವರು. ಈ ತರ ಪೊಲೀಸ್ ಸ್ಪಾಟ್ ಹಿಂದ್ಗಡೆ ಬಂದ್ರು ಅವ್ರು, ಸೈದಾಪುರ ಠಾಣೆದವರು. ಬಂದ ತಕ್ಷಣದಲ್ಲಿ ಆ ಪೊಲೀಸ್ ಯಾವ ತರ ಯಾಕೆ ಬಾಡಿ ತಂದಾಗ ಈ ತರ ಹೇಳ್ಯಾರ. ಆ ಬಾಡಿಗಳು ಇಲ್ಲಿ ತಂದ ಮೇಲೆ ನೀರೆಲ್ಲ ಹೋದ್ಮೇಲೆ ಆ ಬಾಡಿ ಮೇಲೆ ಇರ್ತಕ್ಕಂಥ ಗಾಯಗಳು ಕಂಡಾವ ಮೇಡಮ್. ಮೂಗಿನಲ್ಲಿ ಬ್ಲಡ್ ಬಂದದ, ಬಾಯಲ್ಲಿ ಬ್ಲಡ್ ಬಂದದ, ಮೈ ತುಂಬಾ ಗಾಯಗಳಾಗ್ಯಾವ. ಇವೆಲ್ಲ ಅನುಮಾನಕೊಂಡು ಇವರು ಪೊಲೀಸರು ಡಿಟೇಲ್ ಆಗಿ ಹೇಳ್ಯಾರ, ಅವರು ಸ್ಪಷ್ಟವಾಗಿ ಹೇಳ್ಯಾರ. ಇಷ್ಟೆಲ್ಲ ಹೇಳಿದ್ರು ಕೂಡ ಪೊಲೀಸ್ ಇಲಾಖೆದವ್ರು ಏನ್ ಮಾಡಿದಾರೆ ಅಂದ್ರೆ ಬೇರೆ ರೀತಿ ಪ್ರಕರಣವನ್ನು ದಾಖಲು ಮಾಡಿಕೊಂಡ್ರ. ಈ ಮಕ್ಕಳ ತಾಯಿಗಳಿಂದ ಖಾಲಿ ಪೇಪರ್ದಲ್ಲಿ ಹೆಬ್ಬಟ್ಟನ್ನು ಒತ್ತಿಸ್ಕೊಂಡು ತಮಗೆ ಏನು ಇಚ್ಛೆ ಬರದ ಯಾವ ರೀತಿ ಅರ್ಥ ಆ ಥರ ಬರ್ಕೊಂಡಿದಾರೆ. ಆ ಎಫ್ ಆರ್ ಕಾಪಿ ನೋಡ್ಬಿಟ್ರೆ ಈ ತರ ಇಡೀ ನಮ್ಮ ದೇಶದ ಪಾಕಿಸ್ತಾನದಲ್ಲಿ ನಾವು ಇದೀವಿ ಅಂತ ನಾವು ಅನ್ಸ್ತದ ಮೇಡಮ್. ಆ ತರ ಇವತ್ತು ಪೊಲೀಸ್ ಇಲಾಖೆ ರಕ್ಷಣೆ ಮಾಡುವವರು ಈ ತರ.
ಎಲ್ಲರೂ ಸುಮ್ಮನೆ ಅಂತ ಹೇಳಿ ಮೇಡಮ್ ಅವರೇ, ಈಗ ತಮಗೂ ತಿಳಿದ ಹಾಗೆ ಗುರ್ಮಿಟ್ಕಲ್ ತಾಲೂಕು ಇಂದಿರಾನಗರದಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಸುಮಾರು ಕುಟುಂಬಗಳು ವಾಸವಾಗಿರ್ತವೆ. ಇವರು ಉಪಜೀವನಕ್ಕಾಗಿ ಹಗಲು ವೇಷ, ಬುರ್ರಕಥ ಇತ್ಯಾದಿ ಮಾಡ್ತಾ ಇದ್ರು. ಸರ್ಕಾರಗಳು ಬೇರೆ ಬೇರೆ ರೀತಿಯಿಂದ ನಿಷೇಧ ಮಾಡ್ತಾರೆ. ನಿಷೇಧ ಮಾಡಿದ ನಂತರ ಇವರು ಬದುಕೋದಕ್ಕೆ ಜೀವನೋಪಾಯಕ್ಕೆ ಏನು ಏನೂ ಇಲ್ಲ, ಮಾರ್ಗ ಇಲ್ಲ. ಆಮೇಲೆ ಇವ್ರನ್ನ ಕರಿಬೇಕಾದ್ರೆ ಕೂಲಿ ಕೆಲಸ ಕರಿಬೇಕಾದ್ರೆ ಇವರು ಅಲೆಮಾರಿಗಳು, ತಿರ್ಕೊಂಡ್ ತಿನ್ನೋರು, ಇವ್ರು ಕೆಲಸ ಮಾಡಲ್ಲ ಅಂತೇಳಿ ಯಾರು ಕರೆಯೋದಿಲ್ಲ. ಆಮೇಲೆ ಮುಸ್ರಿ ತಿಕ್ಕ ಕರಿಬೇಕಂದ್ರೆ ಸತ ಇವ್ರು ಕಳ್ತನ ಮಾಡ್ತಾರೆ ಅಂತೇಳಿ ಇವ್ರು ಯಾರು ಕರೆಯಂಗಿಲ್ಲ. ಆಮೇಲೆ ಇವರು ಕಳಂಕ ಇರೋದ್ರಿಂದ, ಇವ್ರು ಕಳ್ಳರು ಅಂತೇಳಿ ಸುಳ್ರು ಅಂತೇಳಿ ಇವ್ರ ಮೇಲೆ ಇರೋದ್ರಿಂದ ಇವ್ರು ಬದುಕಕ್ ಆಗೋದಿಲ್ಲ.
ಕಳಂಕ ಇದೆ.
ಉಪವಾಸ ಇರ್ಲಾರ್ದನೆ ಮನುಷ್ಯರು ಹೇಗಾದ್ರೂ ಮಾಡಿ ಬದುಕಬೇಕು. ಆ ಒಂದು ಉದ್ದೇಶದಿಂದ ಇವರು ಸಿಂಧಿ ಹಾಯಿಸ್ಕೊಂಡು ಗುಜರಿಗೆ ಮಾರಿಕೊಂಡು ಬಂದಂತ ಪುಡಿಕಾಸಲ್ಲಿ ಜೀವನ ಮಾಡೋಂಥ ಜನ ಇವರು. ಹಾಗಾಗಿ ಆವತ್ತಿನ ದಿವಸ ಹೋಗಿರೋದು ಇವರು ಇಬ್ಬರು ಹೆಣ್ಮಕ್ಳು ಹೋದಂಥ ಸಂದರ್ಭದಲ್ಲಿ ಇವ್ರನ್ನ ಕೊಲೆ ಮಾ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ನೀರಿನಲ್ಲಿ ಹಾಕಿರೋದು. ಇದು ಮೇಲ್ನೋಟಕ್ಕೆಲ್ಲ ನಿಜವಾಗ್ಲೂ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥದ್ದು. ಕೊಲೆ ಮಾಡಿರ್ತ ಇವ್ರು ಏನ್ ಮಾಡ್ಬೇಕಿತ್ತು, ತಕ್ಷಣವೇ ಪೊಲೀಸರು ತಿಳಿಸ್ಬೇಕಾಗಿತ್ತು. ಅವರೇ ಮುಕ್ತ ಜೀವಿಗಳು, ತಿಳುವಳಿಕೆ ಇಲ್ಲ.
ತಿಳುವಳಿಕೆ ಇಲ್ಲ.
ಆ ಒಂದು ಉದ್ದೇಶಕ್ಕಾಗಿ ಯಾರೋ ಮಕ್ಕಳಂತೆ ಪೊಲೀಸರಂತೆ ನಮ್ಮನ್ನ ಬಡಿತಾರಂತಂದೇಳಿ ಆ ಹೆಣಗಳು ತಗೊಂಬಂದು ಇಲ್ಲಿ ಹಾಕಿದ್ರು. ಹಾಕಿದ ಕೂಡಲೇ ಪೊಲೀಸ್ ಗಮನಕ್ಕೆ ಬಂತು. ಪೊಲೀಸ್ ಗಮನಕ್ಕೆ ಬಂದ ಕೂಡಲೇ ಇಲ್ಲಿದ್ದಂತ ಯಾರೋ ಪುಣ್ಯಾತ್ಮರು ಆ ಥರ ಹೇಳ್ಬೇಡ್ರಿ, ಈ ಥರ ಹೇಳ್ರಿ, ನಿಮ್ಮ ಮೇಲೆ ಕೇಸ್ ಆಗ್ತಂತ ಇವ್ರು ಅದಿರಿಸಿದ್ರು. ಇವ್ರು ಇವ್ರು ಅದ್ರಿಸಿದ ಮೇಲೆ ಇವ್ರೇನ್ ಮಾಡ್ಬಿಟ್ರು, ಅಮ್ಮೋ మన మీద ఏమన్నా వస్తుందేమో మనం ఇట్టు చెప్పాలి ಅಂತಂದು ಅವ್ರು ಹೇಳ್ಕೊಟ್ಟಂಗೆ ಇವ್ರು ಹೇಳ್ಕೊಟ್ರು.
ಸ್ಟೇಟ್ಮೆಂಟ್ ಮಾಡೋದು
ಏ ಇಲ್ಲ, ನಮ್ಮ ಹುಡುಗಿ ವಾಯು ಬರ್ತಿತ್ತು, ಪೀಡ್ಸ್ ಬರ್ತಾ ಇತ್ತು, ನೀರು ಕುಡಿಯಾಕ ಆ ಹುಡುಗಿ ಬಿತ್ತು, ಈ ಹುಡುಗಿ ಕೂಡ ಬಿದ್ದು ಸತ್ತಾರ ಅಂತ ಹೇಳಿದ್ರು.
ತಿಳಿಸ್ಬಾರ್ದು. ಆ ಹುಡುಗಿನ ಕಾಪಾಡಕ್
ಅವ್ರು చెప్పినారు, వీళ్ళు చెప్పినారు.
వీళ్ళే చెప్పారు అట్లా? ఎవరు
చెప్పలేరా మా వాళ్ళు చెప్పినారు.
ಈ ಒಂದ್ ನಿಮಿಷ ಅಣ್ಣ, ಅಲ್ಲಿ ಅದ್ರಲ್ಲಿ ಇದೆ, ಕಾಪಿಯಲ್ಲಿ ಇದೆ,
ಇಲ್ಲ, ಎಫ್ ಆರ್ ನಲ್ಲಿ
ಆಪಲ್ಲಿದೆ.
ಇರ್ಲಿ ಇರ್ಲಿ ಇರ್ಲಿ,
ಇರ್ಲಿ ಒಂದ್ ನಿಮಿಷ ಇರ್ರಿ,
లే చెప్పలేదు మేడం, చెప్పలేదు.
ಇರ್ಲಿ, ಸ್ಪಂದನೆ ಮಾಡು. ಇಲ್ಲ ಇಲ್ಲ, ಆಯ್ತು ಆಯ್ತು ಆಯ್ತು, ಇರ್ಲಿ ಬಿಡು.
ఊపిన చెప్పినారు.
ಆ ಒಂದ್ ನಿಮಿಷ ಒಂದ್ ನಿಮಿಷ
ಹಾಸ್ಪಿಟಲ್ ನಲ್ಲಿ
ఆయన
ಸರ, ಸರ್
ನಾವು ಇದ್ವಿ.
ಅಶೋಕ್, ಒಂದು ನಿಮಿಷ.
ಹೇಳಿ, ಕಂಪ್ಲೀಟ್.
ಆ ರೀತಿ ನಾನು ಕಂಪ್ಲೇಂಟ್ ಅದು ಹೇಳಿಕೆ ರಿಪೋರ್ಟ್ ನಾನು ಓದಿದ್ದೀನಿ ಮೇಡಮ್.
ಅವ ಉಂಡು.
ಹೇಳಿಕೆ ರಿಪೋರ್ಟ್ ಅಲ್ಲಿ ಈ ತರ ಆಗಿದೆ, ಈ ತರ ಬಂತು. ಗಮನಕ್ಕೆ ಬಂದ ಮೇಲೆ ರಾಜ್ಯಾದ್ಯಂತ ನಮ್ಮ ಆಲ್ ಬುಡಗಜಂಗಮ ಲೀಡ್ರು, ಪ್ರಗತಿಪರ ಚಿಂತಕರು, ದಲಿತ ಪರ ಸಂಘಟನೆಗಳು, ಡಿ ಸಿ ಅವರಿಗೆ, ಎ ಸಿ ಅವರಿಗೆ, ಸಂಬಂಧಪಟ್ಟ ಎಸ್ ಪಿ ಅವರಿಗೆ, ಮತ್ತೆ ಸಂಬಂಧಪಟ್ಟ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ಗೆಲ್ಲ ಹೇಳಿದ್ರು, ಹೋರಾಟಗಳು ಮಾಡಿದ್ರು. ಆಯ್ತು, ಇವತ್ತಿಗೆ ಇಪ್ಪತ್ತೇಳು ದಿವಸ ಆಯ್ತು, ಇದುವರೆಗೆ ಆಯ್ತು ಸುತ್ತ ಯಾರನ್ನೂ ಬಂಧಿಸಿಲ್ಲ. ನಮ್ಮವರು ನೇರವಾಗಿ ಮುಸ್ಲಿಂ ಸಮಾಜದವರು ಇವ್ರನ್ನ ಬಡಿದಿದ್ರು, ಇವರಿಂದ ಬಿದ್ದಿದ್ರು, ಮಾರ್ಕೆಟ್ ಅಲ್ಲಿ ಬಡ್ದಿದ್ರು, ಚಪ್ಪಲಿ ತಗೊಂಡು ಬಡ್ದಿದ್ರು ಅಂತ ಹೇಳ್ತಾರೆ. ನಿಮ್ಮ ಎದುರಿಗೆ ಕೂಡ ಹೇಳ್ತಾರಲ್ಲ, ನಮ್ಮ ಎದುರು ಕೂಡ ಹೇಳ್ತಾರೆ.
ಸಸ್ಪೆಕ್ಟೆಡ್ ಅವ್ರನ್ನ ಅರೆಸ್ಟ್ ಮಾಡಿಲ್ವಾ?
ಒಂದ್ ನಿಮಿಷ ಮೇಡಮ್.
ಮಾಡಿದ್ದೀರಿ ಅಲ್ವಾ?
ಮಾಡಿದ್ರು. ಒಬ್ರು ಮಾಡಿದ್ದಾರೆ ಮೇಡಮ್.
ಒಬ್ಬರನ್ನ ಅರೆಸ್ಟ್ ಮಾಡಿದ್ದೀರಿ, ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ.
ಹಾ ಮೇಡಮ್, ಅಟ್ರಾಸಿಟಿ ಕೇಸ್ ಆದ್ಮೇಲೆ ನಮ್ಮ ನಾಯಕರು ಬಂದು ಇಲ್ಲಿ ಮಾಡಿದ ಮೇಲೆ ಆಯ್ತದು.
ಅಟ್ರಾಸಿಟಿ ಕೇಸ್ ಮಾಡಿದ್ರು ಮಾಡಿದ್ರು ಮೇಡಮ್. ಅಟ್ರಾಸಿಟಿ ಕೇಸ್ ಮೇಲೆ ಮಾಡ್ಯಾರ.
ಓಕೆ ಓಕೆ
ಇಷ್ಟೆಲ್ಲ ಆದ್ರೂ ಸಹಿತ ಇಪ್ಪತ್ತೇಳು ದಿವಸ ಇವರು S F L report S F L report ಅಂತಾರೆ ಮೇಡಮ್. ಆದ್ರೆ ಅಲೆಮಾರಿಗಳು ಈ ಈ ರಾಜ್ಯದಲ್ಲಿ ಸತ್ರೆ ನಾಯಿಗಿಂತ ಕಡೆ ನಮ್ಮ ಪ್ರಾಣಗಳು, ನಮ್ಮ ಜೀವಿಗಳು. ಅದೇ ನೋಡಿ, ಹುಬ್ಳಿಯಲ್ಲಿ ಒಂದು ಹೆಣ್ಮಗಳು ಸ್ನೇಹ ಹಿರೇಮಠ ಕೊಲೆ ಆದ್ರೆ ರಾಜ್ಯ ಕೇಂದ್ರ ಸರ್ಕಾರದಿಂದ ಗುರು ಗೃಹ ಮಂತ್ರಿ ಬರ್ತಾರೆ ಅವ್ರ ಮನೆಗೆ, ಈ ರಾಜ್ಯದ ಮಂತ್ರಿಗಳು ಹೋಗ್ತಾರೆ, ಕೋಟಿ ಕೋಟಿ ಕೊಟ್ಟು ಅವರಿಂದ ಏನೇನೋ ಮಾಡ್ತಾರ. ಅಂದ್ರೆ ಅಲೆಮಾರಿ ಮಕ್ಕಳು ನಮ್ಮ ಮಕ್ಕಳು ಹೆಣ್ಮಕ್ಳೇ, ಅವ್ರ ಮಕ್ಕಳು ಹೆಣ್ಮಕ್ಳೇ. ಆದ್ರೆ ನಮ್ಮ ಬಾಯಿಲ್ದ ಜನ, ಧ್ವನಿ ಇಲ್ದ ಜನ, ಇವ್ರ ಅಲೆಮಾರಿಗಳು, ಸಿಂಧಿ ಆಯ್ಸೋರು ಅಂತಂದೇಳಿ ನಮ್ಮನ್ನು ಈ ರೀತಿ ಮೋಸ ಮಾಡ್ತಕ್ಕಂಥ ಕೆಲಸ ಸ್ಥಳೀಯ ರಾಜಕೀಯ ನಾಯಕರು ಮತ್ತೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೇರವಾಗಿ ಹೊಣೆ. ಆಮೇಲೆ ಇಲ್ಲಿ ಪೊಲೀಸ್ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇರೋದು ಎದ್ದು ಕಾಣ್ತಾ ಇದೆ. ನಾವು ಇಪ್ಪತ್ತೇಳು ದಿವಸ ಆಯ್ತು, ಬೇರೆ ಸಮುದಾಯದವ್ರು ಸತ್ತಿದ್ರೆ ಇದುವರೆಗೆ ಇಪ್ಪತ್ನಾಲ್ಕು ತಾಸು ಒಳಗಾಗಿ ಹಿಡಿದು ಒಳಗಾಗ್ತಿದ್ರು. ಆದ್ರೆ ನಾವು ನೇರವಾಗಿ ಈ ಸಮುದಾಯದವ್ರು ಕೊಲೆ ಮಾಡಿದ್ರಂತ ಹೇಳಿದ್ರೆ ಸುತ್ತ ಅವ್ರನ್ನ ಹಿಡ್ಕೊಂಡು ಒಳಗಾಗ್ತಾ ಇಲ್ಲ. ಅಂದ್ರೆ ಇವತ್ತು ರಾಜಕೀಯ ಪಿತೂರಿ ನಡೆಸಿ ಧ್ವನಿ ಇಲ್ದವ್ರು ಅಂತೇಳಿ ಒಂದು ವೇಳೆ ನಾವು ಇದನ್ನ ಹೊರಗೆ ಹಾಕಿದ್ದೇ ನಿಜ ಆದ್ರೆ ಮುಸ್ಲಿಂ ಹುಡುಗರು ಹಿಂದೂ ಮಹಿಳೆಯನ್ನ ಕೊಲೆ ಮಾಡ್ರ ಅಂತೇಳಿ ದೊಡ್ಡ ಜಗಳ ಆಗ್ತಾವ ಅಂತೇಳಿ ಇವತ್ತು ನಮ್ಮ ಕಾಂಗ್ರೆಸ್, ನಾನು ಕಾಂಗ್ರೆಸ್ ಪಕ್ಷನೇ, ಬೇರೆ ಅಲ್ಲ, ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೊಂದು ಕಳಂಕ ಬರ್ತಂತೇಳಿ ಇದೊಂದು ಹುನ್ನಾರ ನಡೆಸಿ ನಮ್ಮ ಮಕ್ಕಳನ್ನು ದಾರಿ ತಪ್ಪಿಸುವ ಕೆಲಸ ಮಾಡ್ತಾರೆ. ಇದು ನೇರವಾಗಿ ತಮ್ಮ ಗಮನಕ್ಕೆ ಕೂಡ ತರ್ತಾ ಇದೀವಿ, ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದೀವಿ, ಗೃಹ ಮಂತ್ರಿ ಗಮನಕ್ಕೆ ತಂದಿದ್ದೀವಿ. ಇದುವರೆಗಾಯ್ತು ಗೃಹ ಮಂತ್ರಿ ಒಂದು ಪತ್ರ ಚಳವಳಿಗಳು ಮಾಡಿಲ್ಲ. ಪಾಪ ನಾಗಲಕ್ಷ್ಮಿ ಮೇಡಮ್ ಆಯೋಗದ ಅಧ್ಯಕ್ಷರು ಪತ್ರ ಬರೆದ್ರು, ಇದುವರೆಗಾಯ್ತು ಪೊಲೀಸ್ ಅಧಿಕಾರಿಗಳಿಗೆ ಒಂದು ಪತ್ರ ಬಂದಿಲ್ಲ. ಅಂದ್ರೆ ಇದು ಹಿಂದೆ ದೊಡ್ಡ ಕುಮ್ಮಕ್ಕಿದೆ, ದೊಡ್ಡ ರಾಜಕೀಯ ಹುನ್ನಾರ ಇದೆ. ಹಾಗಾಗಿ ತಾವು ಅಧ್ಯಕ್ಷರು ನಮ್ಮ ಕಾಲೋನಿ ಬಂದು, ಬೆಂಗಳೂರಿನಿಂದ ಬಂದು ಇವತ್ತು ನಮ್ಮ ಕಾಲೋನಿ ವಿಸಿಟ್ ಮಾಡಿ ನಮ್ಮ ಮಕ್ಕಳ ಅವರ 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 ಸುಖ ದುಃಖಗಳು ವಿಚಾರ ಮಾಡಿದಂತ ತಮಗೆ ತಮ್ಮ ನಿಗಮ ಅಧ್ಯಕ್ಷರು, ನಮ್ಮ ಅಲೆಮಾರಿ ನಿಗಮದ ಅಧ್ಯಕ್ಷರು ಪಲ್ಲವಿ ಅವರಿಗೆ ನಾವು ನಾನು ರಾಜ್ಯಾಧ್ಯಕ್ಷನಾಗಿ ಹೃದಯಪೂರ್ವಕ ಅಭಿನಂದನೆ ಕೂಡ ಸಲ್ಲಿಸ್ತೇನೆ.
ಬರೀ ನಿಗಮದ ಅಧ್ಯಕ್ಷ ಅಲ್ಲ, ನಾನು ಈ ಅಲೆಮಾರಿ ಸಮುದಾಯದ ಹೆಣ್ಮಗಳೇ.
ಒಂದು ಒಂದ್ ನಿಮಿಷ ಅಲ್ಲ, ಇಲ್ಲ ಇಲ್ಲ ಅದು ಬೇರೆ. ಈಗ ಗೌರ್ಮೆಂಟ್ ಪ್ರತಿನಿಧಿ ನೀವು, ಸರ್ಕಾರ ನೀವು, ಸರ್ಕಾರನೇ ನಮ್ಮ ಓಣಿ ಬಂದು, ಸರ್ಕಾರನೇ ನಮ್ಮ ಕಾಲೋನಿ ಬಂದಿದೆ.
ಹಾ, ಅದನ್ನು ಹೇಳ್
ಇಲ್ಲಿ ಕೂಡ ನಮ್ಮ ಶರಣಬಸಪ್ಪ ಸರ್ ಇದ್ದಾರೆ ಇಲ್ಲಿ ಡಿ ಡಿ ಅವರು, ಅವ್ರಿಗೂ ಕೂಡ ಬಹಳಷ್ಟು ನಾವು ಫೋನ್ ಮಾಡಿ ಹೇಳಿದೀನಿ, ಸರ್ ಈ ತರ ಆಗ್ತಾ ಇದೆ ಅಂತಂದು ಹೇಳಿದೀನಿ. ಆದ್ರೆ ಎಸ್ ಪಿ ಅವ್ರಿಗೆ ಫೋನ್ ಮಾಡಿದ್ರೆ ಏನ್ ಹೇಳ್ತಾರೆ ಗೊತ್ತಾ ಮೇಡಮ್, ನಾವು ಎಸ್ ಎಫ್ ಎಲ್ ರಿಪೋರ್ಟ್ ಅಂತ ಹೇಳ್ತಾರೆ. Madam, S F L report ಮೇಲೆ ತಮ್ಗೆಲ್ಲರಿಗೂ ಗೌರವ ಇರ್ಬೋದು, ನನಗಂತೂ ಸತ್ಯವಾಗ್ಲೂ ಎಸ್ ಎಫ್ ಎಲ್ ರಿಪೋರ್ಟ್ ಮೇಲೆ ನಂಬಿಕೆ ಇಲ್ಲ. ಯಾಕಿಲ್ಲ ಅಂತ S F L report S F L report ಅಲ್ಲಿ ಆ ಎಸ್ ಎಫ್ ಎಲ್ ರಿಪೋರ್ಟ್ ಅಲ್ಲಿ ನಮಗೆ ಗೌರವ ಇಲ್ಲ, ನಮಗೆ ನ್ಯಾಯ ಸಿಕ್ತಂತ ನಾನು ಹೇಳ್ತಾ ಇಲ್ಲ ಮೇಡಮ್. ಯಾಕಂದ್ರೆ ಇದೇ ರೀತಿ ಆ ರಾಯಚೂರು ಜಿಲ್ಲೆಯಲ್ಲಿ ಇಬ್ಬರು ಹೆಣ್ಮಕ್ಳು ಪತ್ತೆ ಮಾಡೋಂಥ ಸಂದರ್ಭದಲ್ಲಿ ಅವರು ಹೆಣ್ಮಕ್ಳು ಸೇಮ್ ಇದೇ ರೀತಿ ಕೊಲೆ ಮಾಡಿ ಹಾಕಿದ್ರು. ಅದನ್ನು ಬರೀ ಎಸ್ ಎಫ್ ಎಲ್ ರಿಪೋರ್ಟ್ ಅಂತ ಹೇಳಿದ್ರು, ಅದನ್ನು ಏನು ನ್ಯಾಯ ಸಿಗ್ಲಿಲ್ಲ. ಅದೇ ರೀತಿ ಮತ್ತೆ ಆ ಸಿರುಗುಪ್ಪದಲ್ಲಿ ಬಳ್ಳಾರಿ ಜಿಲ್ಲೆ ಉಸ್ತುವಾರಿ ಮಂತ್ರಿ ಶ್ರೀರಾಮ ಸರ್ ಇದ್ರು, ಅಲ್ಲಿ ಕೂಡ ಆಗ್ಲಿಲ್ಲ, ನಮಗೆ ನ್ಯಾಯ ದೊರಕಿಲ್ಲ. ಇದೇ ರೀತಿ ಇದು ಶಿವಮೊಗ್ಗ ಸೊರಬ ಸಾಗರ ತಾಲೂಕಿನಲ್ಲಿ ಕೂಡ ಆಯ್ತು, ಚನ್ನದಾಸರ ಹೆಣ್ಮಕ್ಳು, ಅಲ್ಲಿನೂ ನ್ಯಾಯ ಸಿಕ್ಕಿಲ್ಲ. ನಿಜವಾಗ್ಲೂ ನಮಗೆ ನ್ಯಾಯ ಸಿಗೋದು ಕಾಣ್ತಾ ಇಲ್ಲ. ಆ ಎಸ್ ಎಫ್ ಎಲ್ ರಿಪೋರ್ಟ್ ಮೇಲೆ ನಮಗೆ ನಂಬಿಕೆ ಇಲ್ಲ. ತಾವು ದಯಮಾಡಿ ರಾಜ್ಯ ಸರ್ಕಾರಕ್ಕೆ ವಹಿಸಿ ಸಿ ಒ ಡಿ ತನಿಖೆ ಆಗ್ಬೇಕು, ಸಿ I D ತನಿಖೆ ಆಗ್ಬೇಕು.
ಸಿ ಓ ಡಿ ತನಿಖೆ ಆಗ್ಬೇಕು.
ನಮಗೆ ಅಲೆಮಾರಿಗಳಿಗೆ ಮಕ್ಕಳಿಗೆ ನ್ಯಾಯ ಸಿಗಬೇಕು. ಆ ಮಕ್ಕಳ ಕುಟುಂಬಕ್ಕೆ ಯಾರು ಸತ್ರೋ ಸತ್ತು ಕುಟುಂಬಕ್ಕೆ ಐದು ಎಕರೆ ಜಮೀನು ಬೇಕು, ಕೊಡಬೇಕು ಸರ್ಕಾರದಿಂದ. ಸರ್ಕಾರದಿಂದ ಕೊಡ್ತಿರೋ ತಮ್ಮ ನಿಗಮದಿಂದ ಕೊಡ್ತಿರೋ ಗೊತ್ತಿಲ್ಲ. ಆದ್ರೆ ಒಂದು ಮೃತರ ಕುಟುಂಬಕ್ಕೆ, ಮೃತರ ಹೆಣ್ಮಕ್ಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಅವರಿಗೆ ಇರ್ಲಕ್ಕೆ ಮನೆ ಕಟ್ಟಿ ಕೊಡಬೇಕು. ಇನ್ನೊಂದು ಮೇಡಮ್, ಈ ಮನೆಗಳು ಐದು ವರ್ಷದಿಂದ ಪ್ರತಿನಿತ್ಯ ಮಳೆ ಬಂದ್ರೆ, ಒಂದ್ ನಿಮಿಷ
ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಕೊಟ್ಟಿದ್ದೀವಿ ಮೇಡಮ್ ನಾವು ಈ ಮನೆಗಳ.
ಅಶೋಕ್
ಒಂದ್ ನಿಮಿಷ ಒಂದ್ ನಿಮಿಷ ಪ್ರತಿನಿತ್ಯ ಮಳೆ ಬಂದ್ರೆ ಒಂದ್ ನೀವು ಸ್ವಲ್ಪ ಹೊತ್ತು ಮನ್ಯಾಗ ನೋಡ್ರಿ, ದಿನ ಒಂದು ಕಲ್ಲು ಬೀಳ್ತದೆ ಮೇಡಮ್.
ನೋಡ್ತೀನಿ ನಾನು ಕಾಲೋನಿನ ನೋಡ್ತೀನಿ.
ಕಲ್ಲು ಬಿದ್ದು ಎಷ್ಟೋ ಸಲ ಇವರು ಬುರುಡೆ ಒಡೆದೋಗಿದಾವೆ, ರಕ್ತ ಬೀಳ್ತಿದಾವೆ, ಆ ಮನೆಗಳು ಬಿದ್ದು ಸಾಯ್ತಾವ. ಇವ್ರು ಮಳೆ ಬಂದ್ರೆ ಅಲ್ಲಿ ಒಂದು ಶೌಚಾಲಯ ಇದೆ, ಆ ಶೌಚಾಲಯದಲ್ಲಿ ಇವ್ರು ಹೋಗಿ ಕಾಲ ಕಳ್ತಾರೆ ರಾತ್ರಿ ಎಲ್ಲ. ಹಾಗಾಗಿ ಇದನ್ನು ಕೂಡ ಡೆಮಾಲೇಷನ್ ಮಾಡ್ಬೇಕು. ನಮ್ಮ ಇದ್ರಲ್ಲಿ ಇದೆ ಪ್ಲಾಸ್ಟಿಕ್ ಕೂಡ ಈ ಮನೆಗಳು ಡೆಮಾಲೇಷನ್ ಮಾಡಿ ಆಲ್ರೆಡಿ ರಿಪೋರ್ಟ್ ಆಗಿದೆ.
ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲಿ ಕೊಟ್ಟಿದ್ದೀವಿ ಮೇಡಮ್.
ಶರಣಬಸಪ್ಪ ಸರ್ ಕೂಡ ಇದ್ದರು, ಮಾನ್ಯ ಕೋಟಾ ಶ್ರೀನಿವಾಸ ಪೂಜಾರಿಗಳು ಇದ್ರ ಬಗ್ಗೆ ಸಪ್ರೇಟ್ ಒಂದು ಮೀಟಿಂಗ್ ತಗೊಂಡಿದ್ರು.
ರಿಪೋರ್ಟ್ ಮಾಡಿದ್ದಾರೆ ಮೇಡಮ್.
ತಗೊಂಡ್ರೆ ಸುಧಾ ಆ ಸರ್ಕಾರ ಕೈಲಾಗ್ಲಿಲ್ಲ. ಈ ಸರ್ಕಾರ ಕೈಲಾಗುತ್ತೆ ಅಂತೇಳಿ ನಾವು ಅಲೆ ರಾಜ್ಯಾದ್ಯಂತ ಟೆಂಟ್ಗಳು ತಿರುಗಿ ನಾವು ಓಟ್ ಹಾಕ್ಸಿದೀವಿ. ಇವತ್ತು ನಮ್ಮ ಮಕ್ಕಳು ಕೊಲೆ ಆದ್ರೆ ರಾಜ್ಯ ಸರ್ಕಾರ ತಿರುಗಿ ನೋಡ್ತಾ ಇಲ್ಲ. ಇವತ್ತು ತಮ್ಮ ಗಮನಕ್ಕೆ ಬಂದು ತಮ್ಮನ್ನ ಕಳಿಸಿದರ ಸರ್ಕಾರ, ತಾವು ಜನಪ್ರತಿನಿಧಿಗಳಾಗಿ ತಮ್ಮ ಸರ್ಕಾರದಿಂದ ತಾವು ಬಂದಿದ್ರಿ, ನಮ್ಗೆ ಸೂಕ್ತವಾದ ನ್ಯಾಯ ಒದಗಿಸಿಕೊಡ್ಬೇಕು. ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ ರಾಜ್ಯಾದ್ಯಂತ ನಾವು ಮತ್ತೆ ಉಗ್ರ ಹೋರಾಟ ಮಾಡ್ತೀವಿ. ಸಿ ಎಂ ಮನೆ ಮುಂದೆ, ಗೃಹಮಂತ್ರಿ ಮನೆ ಮುಂದೆ, ಮಾದೇವಪ್ಪ ಮನೆ ಮುಂದೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಮೇಡಮ್. ದಯಮಾಡಿ ನಮ್ಮ ಮನವಿ ಸ್ವೀಕಾರ ಮಾಡ್ಬೇಕಂದ್ರೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.
ಬಾ ಮಾರುತಿ
ಬಿಡಮ್ಮ, ಹಂಗೆಲ್ಲ ಮಾಡ್ಬೇಡ ತಾಯಿ.
ಅದು ಕೂಡ ಒಂದೇ ಸಲ ಕೊಟ್ಟು
ಕೊಟ್ಟು ಕೊಟ್ಬಿಡು.
ಒಂದೇ ಸಲ ಕೊಡು.
ಹೇಳು ಹೇಳು
ఊరూరు వరక తింటావు కొడుకా.
ఉన్నిలేంగే ఊకుండండి.
ಮೇಡಮ್. ಇನ್ನೂ ಒಂದ್ರಿ, ಒಬ್ಬ ಶ್ಯಾಮವ್ವ ಅಂತೇಳಿ ಆಕಿನ ಕೈಯಲ್ಲಿ Budaga Jangam ಸಮುದಾಯದ ಯಾದಗಿರಿ ಜಿಲ್ಲೆಯ ಜಿಲ್ಲಾ ಸಂಘದ ಪದಾಧಿಕಾರಿಗಳು ಮತ್ತು ಗುಲ್ಬರ್ಗ ಜಿಲ್ಲಾ ಪದಾಧಿಕಾರಿಗಳು ಇವರೆಲ್ಲರೂ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಮತ್ತು ಅಶೋಕ್ ಅಣ್ಣವರು ಡಿ ಎಸ್ ಎಸ್ ಈ ಒಂದು ಸ್ಥಳೀಯಲ್ಲಿ ಇರ್ತಕ್ಕಂಥ ಎರಡು ಮಹಿಳೆಯರಿಗೆ ಅನ್ಯಾಯ ಆಗಿರ್ತಕ್ಕಂಥ ವಿಷಯವನ್ನು ನಮ್ಮ ರಾಜ್ಯಾಧ್ಯಕ್ಷರಿಗೆ ವಿಷಯವನ್ನು ಮುಟ್ಟಿಸಿದಾಗ ಇಡೀ ರಾಜ್ಯದಾದ್ಯಂತ ಎಲ್ಲ ಸಂಘಟಕರಿಗೆ, ಎಲ್ಲ ಅಲೆಮಾರಿಗಳಿಗೆ, ಎಲ್ಲ ಪ್ರಗತಿಪರ ಮತ್ತು ಡಿ ಎಸ್ ಎಸ್ ದಲಿತ ಪರ ಸಂಘಟನೆಗಳಿಗೆ ಇನ್ನ ಕೆಲವೇ ದಿನಗಳಲ್ಲಿ ನ್ಯಾಯ ದೊರಕಿಸುವ ವ್ಯವಸ್ಥೆ ಇವತ್ತು ಪೊಲೀಸ್ ಇಲಾಖೆ ಮಾಡ್ತದೆ ಮಾಡ್ತಿದೆ. ಅದು ನಮ್ಮ ಅಶೋಕ್ ಅಣ್ಣವರ, ನಮ್ಮ ರಾಜ್ಯಾಧ್ಯಕ್ಷರಾದ ಸಣ್ಣಮಾರಪ್ಪರ ಇವರಿಬ್ಬರ ನೇತೃತ್ವದಲ್ಲಿ ಈ ಒಂದು ವಿಷಯವನ್ನು ಎಲ್ಲರಿಗೆ ಹಬ್ಬಿರುವುದರಿಂದ ಇವತ್ತೆಲ್ಲ ಇಡೀ ರಾಜ್ಯದಿಂದ ಎಲ್ಲ ಹೋರಾಟಗಳು ಮಾಡಿರುವುದರಿಂದ ಎಲ್ಲ ತಾಲೂಕು ಕಚೇರಿಗಳಲ್ಲಿ, ಜಿಲ್ಲಾ ಕಚೇರಿಗಳಲ್ಲಿ ರಾಜ್ಯ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆದಿರುವುದರಿಂದ ಇವತ್ತು ಅನ್ಯಾಯಕ್ಕೊಳಗಾಗಿ ಸತ್ತಿರತಕ್ಕಂಥ ಇಬ್ಬರು ಮುಗ್ಧ ಬಾಲಕಿಯರಿಗೆ, ಮಹಿಳೆಯರಿಗೆ ನ್ಯಾಯವನ್ನು ಕೆಲವೇ ದಿನಗಳಲ್ಲಿ ದೊರಕುವ ವ್ಯವಸ್ಥೆ ವಿಶ್ವಾಸವನ್ನು ಇವತ್ತು ಹೋರಾಟದ ಮುಖಾಂತರ ನಾನು ಆ, ಬರ್ತದೆ ಅಂತ ಅನಿಸ್ತಾ ಇದ್ದೇವೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯ ತುಂಬಾ ಎಲ್ಲ ಕಡೆ ಹೋರಾಟಗಳನ್ನು ಮಾಡಿಸಿದ್ದಾರೆ, ಹುರಿದುಂಬಿಸಿದ್ದಾರೆ. ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇವತ್ತು ಪೊಲೀಸ್ ಇಲಾಖೆ ಸೂಕ್ತವಾಗಿ ತನಿಖೆಯನ್ನು ನಡೆಸ್ತಾ ಇದೆ. ಆ ಒಂದು ಅಧ್ಯಕ್ಷರು ಕೂಡ ಅವತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಇವತ್ತು ಕೂಡ ನಿಗಮದ ಅಧ್ಯಕ್ಷರು ಇವತ್ತು ನಮ್ಮ ಎಸ್ ಸಿ ಎಸ್ ಟಿ ಅಲೆಮಾರಿ ನಿಗಮದ ಅಧ್ಯಕ್ಷರಾದ ಜಿ ಪಲ್ಲವಿ ಅವರು ಮೇಡಮ್ ಅವ್ರ ಮೇಡಮ್ ಅವ್ರನ್ನ ಇವತ್ತು ಈ ಗುರುಮಠಕಲ್ಗೆ ಸ್ಥಳೀಯಕ್ಕೆ ಕರ್ಕೊಂಡು ಬರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸಣ್ಣ ಮಾರಪ್ಪ ಅವರು ಕೂಡ ಇವತ್ತು ಅವರು ಕೂಡ ಇವತ್ತು ಸ್ಥಳಕ್ಕೆ ಬಂದು ವಿಸಿಟ್ ನೀಡಿದ್ದಾರೆ. ಈ ಒಂದು ತನಿಖೆ, ಈ ಒಂದು ಈ ಒಂದು ಪ್ರಕರಣದ ಕುರಿತು.
ಎಲ್ಲ ಸಂಘ ಸಂಸ್ಥೆಗಳು ರೆಡಿಯಾಗಿ ಅನುಕೂಲ ಮಾಡಿಕಿಸಿ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಹೊರಗೆ ಬರ್ಬೇಕಾದ್ರ ಕಾರಣ ಮೇನ್ ಅಶೋಕಣ್ಣವರು ರಾಜ್ಯಾಧ್ಯಕ್ಷರು. ಒಂದೇದು ಇಲ್ಲಿ ಬಂದಂತವ್ರು ವಾಸವಣ್ಣವ್ರು ಅಂತ ಕಿಸಿ ಬಹುಜನ ಸಮಾಜದ ಅಧ್ಯಕ್ಷರವರು. ಅವ್ರು ಬಂದ್ ಕಿಸಿ ಇಲ್ಲಿ ತನಿಖೆ ಮಾಡ್ಲಕ್ ಹಚ್ಚಿ ಪೊಲೀಸರು ಎಲ್ಲಿ ಎಲ್ಲ ಇಲ್ಲ ಪೊಲೀಸ್ ಸ್ಟೇಷನ್ ಮತ್ತೆ ಎಸ್ ಪಿ ಸಾಬ್ರ ಮುಂದೆ ಕುಂತ ಕಿಸಿ ಹೇಳ್ಯಾರ ಅವ್ರು. ನಿಜವಾಗಿ ಅಂದ್ರೆ ನಾವು ಹೋಗಿದ್ದೆವು ಮತ್ತೆ ನಮ್ಮ ಸಮಾಜದವ್ರನ್ನ ಹೋಗಿದ್ವಿ, ಒಬ್ಬರೇ ಇದು ಕಷ್ಟಪಟ್ಟಿಲ್ಲ. ಇದಕ್ಕ ಅಧ್ಯಕ್ಷರು ಬಂದ್ ಹೋರಾಟ ಮಾಡಮ್ರಿ, ಅವ್ರು ನ್ಯಾಯ ಕೊಡ್ಸಮ್ರಿ ಅಂತ ಕಿಸಿ ನಮ್ಮ ರಾಜ್ಯಾಧ್ಯಕ್ಷರು ಎಷ್ಟೋ ಸಲ ಹೇಳಿದ್ರು. ಹೇಳಿದಕ್ಕೆ ಅದ್ರ ಅವರು ಅನುಮತಿ ಮೇಲೆ ಇಲ್ಲಿಗೆ ಬಂದ್ವಿ. ಇಲ್ಲಿ ಪಲ್ಲವಿ ಮೇಡಮ್ ಅಂತ ಕಿಸಿ ನಮ್ಮ ಅಲೆಮಾರಿ ನಿಗಮದ ಅಧ್ಯಕ್ಷರು ಬರ್ಬೇಕಾಯ್ತಂದ್ರೆ ನಮ್ಮ ಸಣ್ಣಮಾರಿಯಪ್ಪ ಸರ್ ರಾಜ್ಯಾಧ್ಯಕ್ಷರ ಮುಖಾಂತರ ಬಂದಾರ ಅವ್ರು. ಬಂದ್ ಕಿಸಿ ಅಲ್ಲೆಲ್ಲ ಎಲ್ಲ ಒಟ್ಟು ವಿಸಿಟ್ ಮಾಡ್ಲಕೈತ್ರ, ಅಲ್ಲಿ ಯಾವ ಊರ ಕುಂದು ಕೊರತೆಗಳು ಏನಾವ ಅವೆಲ್ಲ ನೋಡ್ಕೊಂಡು ಹೋಗ್ಲಕ್ಕ ಬಂದ್ರ ಕರ್.
ಒಂದು ಅವರಿಗೆ ಅತ್ಯಾಚಾರ ಮಾಡಿ ಅವರನ್ನ ಮರ್ಡರ್ ಮಾಡಿದ್ದಾರೆ. ಅದರಿಂದಾಗಿ ಇವತ್ತು ರಾಜ್ಯಾಧ್ಯಕ್ಷರು ಸಹ ಈ ಒಂದು ಕಾಲೋನಿಗೆ ಭೇಟಿ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಸಣ್ಣಮಾರಪ್ಪ ಸರ್ ಅವರು, ಮತ್ತು ಅದೇ ರೀತಿ ನಮ್ಮ ಶಿವರಾಜ್ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸರ್ ಅವರು ಅವರು ಸಹ ಭೇಟಿ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಕುಂದುಕೊರತೆಗಳು ಏನಿದೆ ಏನಿದೆ ಏನಿಲ್ಲ.
ಆತ್ಮೀಯ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷರು ಪಂಡಿತ್ ಶಿರವಾಟಿ ಮತ್ತು ಯಾದಗಿರಿ ಜಿಲ್ಲೆದ ಶಂಕರಶಾಸ್ತ್ರಿ ಮತ್ತು ಅನುಷ್ಠಾನ ಸಮಿತಿ ಸದಸ್ಯರಾದಂಥ ಮಹಾದೇವ್ ಅವರು ಮತ್ತು ಸೈದಾಪುರ ತಾಲೂಕು ಶ್ರೀನಿವಾಸ್ ತಾಲೂಕು ಅಧ್ಯಕ್ಷರು ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ನಮ್ಮ ಶಿವರಾಜ ರುದ್ರಾಕ್ಷಿ ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾರುತಿ ಮತ್ತು ಇಲ್ಲಿ ನಮ್ಮ ಜೊತೆ ಸಾಕಷ್ಟು ಮಂದಿ ಇದ್ದಾರೆ.
ಆತ್ಮೀಯ ಬಂಧುಗಳು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಘಟನೆ ಇಡೀ ರಾಜ್ಯವೇ ತಲೆ ತಗ್ಗಿಸುವಂತ ಸಂಗತಿ ಇದು. ಬಂಧುಗಳೇ, ಇದು ಕೊಲೆ ನಡೆದು ಸುಮಾರು ಇಪ್ಪತ್ತೇಳು ದಿವಸ ಆಯ್ತು. ಹನ್ನೆರಡನೇ ತಾರೀಕು ಕಳೆದ ತಿಂಗಳು. ಈಗ ಅವ್ರು ಹೇಳ್ದಂತ ಪ್ರಕಾರ ನೋಡಿದ್ರೆ ಸಿಂಧಿ ಆಯಲು ಹೋದಂತ ನನ್ನ ಸೋದರಿಯರು ಅಂದ್ರೆ ಎರಡು ಮುದ್ದು ಮಕ್ಕಳು, ಒಂದು ಹದಿನೈದು ವರ್ಷ, ಒಂದು ಹತ್ತೊಂಬತ್ತು ವರ್ಷ. ಈ ಮಕ್ಕಳನ್ನು ಸಿಂಧಿ ಆಯಲಕ್ಕೆ ಹೋಗ್ತಾರೆ ಬಂಧುಗಳೇ. ಸಿಂಧಿ ಆಯದಕ್ಕೆ ಹೋಗ ಹೋಗೋ ಕಾರಣ ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಬಡತನ ಎಂಬುದು ತಾಂಡವಾಡ್ತಾ ಇದೆ. ನಮ್ಮ ಕುಲಕಸಬು, ಸಮುದಾಯದ ಕುಲಕಸಬು ಏನಂದ್ರೆ, ಆ ಕುಲಕಸಬ್ಲಿಂದ ಹೋಗ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಭಿಕ್ಷೆ ಬೇಡಬಾರ್ದು ಅಂತೇಳಿ ಒಂದು ಕಾಯ್ದೆ ತರ್ತಾರೆ. ತದನಂತರ ಅದು ಅರಣ್ಯ ಪ್ರದೇಶದಲ್ಲಿ ಏನೋ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ಬೇಕಾದ್ರೆ ಅರಣ್ಯ ಕಾಯ್ದೆ ತಂದು ಒಕ್ಕಲೆಬ್ಬಿಸ್ತಾರೆ ನಮ್ಮ ಸಮುದಾಯನ. ಹಾಗೆ ಬೇಟೆ ಆಡ್ಕೊಂಡು ಜೀವನ ಮಾಡ್ಬೇಕಾದ್ರೆ ಹಿಡಿದು ಒಳಗಾಗ್ತೀರಿ, ಇನ್ನು ಉಪವಾಸ ಇರಕ್ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಯಾವುದೇ ಕುಲ ಕಸಬು ಕೂಡ ಬಿಟ್ಟು ಸಿಂಧಿ ಆಯುವ ಕೆಲಸ ಇವರು ಕಸಬು ಮಾಡ್ಕೊಂಡು ಮನೆಯಲ್ಲಿರುವಂತ ವೃದ್ಧರು ಅಂದ್ರೆ ಯಜಮಾನರಾಗಿರ್ತಾರೆ, ಅವ್ರಿಗೆ ಯಾವುದೇ ಆದಾಯ ಹೊರಗಡೆಯಿಂದ ಇರೋದಿಲ್ಲ. ಇವರಿಗೆ ಸಲುವು ಬೇಕಾದ್ರೆ ಜಡ್ಡು ಜಾಪತ್ ಬಂದಾಗ ಕೂಡ ತೋರಿಸ್ಬೇಕಾದ್ರೆ ಸಿಂಧಿ ಆಯಿಸ್ಕೊಂಡು ಅದನ್ನ ಗುಜರಿಗೆ ಮಾರಿಕೊಂಡು ಬಂದಂತ ಪುಡಿಕಾಸಿನಲ್ಲಿ ಜೀವನ ಮಾಡ್ತಕ್ಕಂಥ ಜನ ಈ ಅಲೆಮಾರಿ ಸಮುದಾಯದ ಹೆಣ್ಣು ಮಕ್ಕಳು, ಈ ಸಮುದಾಯದ ಈ ಇಂದಿರಾನಗರ ಕಾಲೋನಿ.
ಯಾರ ಉಂಡಾರೋ ಬಿಡ್ಡ
ಘಟನೆ ನಡೆದ ನಂತರ
ಬಿಡ್ಡ కొడుకా.
ಘಟನೆ ನಡೆದ ನಂತರ ಸುಮಾರು ಇಲ್ಲೇವರೆಗೆ ಇವತ್ತಿನ ತನಕ ಕೂಡ ರಾಜ್ಯದಲ್ಲಿ ಪ್ರಗತಿಪರ ಚಿಂತಕರು ಮತ್ತು ದಲಿತ ಪರ ಸಂಘಟನೆಗಳು ಮತ್ತು ನಮ್ಮ ಸಮುದಾಯದ ಸಂಘಟನೆಗಳು ಸರ್ ಎಲ್ಲ ಮೂವತ್ತು ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಕೂಡ ವಿವಿಧ ತಾಲೂಕಿನಲ್ಲಿ ಕೂಡ ಹೋರಾಟ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ, ಯಾದಗಿರಿ ಜಿಲ್ಲೆ ಇರುವಂತ ಎಸ್ ಪಿ ಅವರಿಗೂ ಮತ್ತು ಡಿ ಎಸ್ ಪಿ ಅವರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಮತ್ತು ಸಮಾಜ ಕಲ್ಯಾಣ ಇಲಾಖೆದವರಿಗೂ ಕೂಡ ಮತ್ತು ಸೈದಾಪುರ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಕೂಡ ನಾವು ಸಾಕಷ್ಟು ಮನವಿಗಳು ಕೊಟ್ಟರೆ ಸಹಿತ ಇದುವರೆಗಾಯ್ತು ಯಾವುದೇ ಪತ್ತೆ ಹಚ್ಚಿಲ್ಲ ಬಂಧುಗಳೇ. ಪತ್ತೆ ಯಾಕೆ ಹಚ್ಚಿಲ್ಲ ಅಂದ್ರೆ ಇವರಲ್ಲಿ ಧ್ವನಿ ಇಲ್ಲದ ಸಮುದಾಯ ಇದು, ನಾಯಿ ನೆರಿಗಳಿಗಿಂತ ನಾಯಿಗಳಿಗಿಂತ ಕಡೆ. ಇಂಥ ಸಮುದಾಯದಲ್ಲಿ.